ಯಾರಮ್ಮ ಇವಳು ಹಾರಿ ಬಂದಳು.
ಮೇಡಮ್, ಹಲೋ ಮೇಡಮ್, ನಮಸ್ತೆ.
ನಮಸ್ತೆ, ಏನು?
ಮೇಡಮ್, ಒಂದೆರಡು ಕ್ವಶನ್ಸ್ ಕೇಳ್ಬೋದಾ?
ಇಲ್ಲ, ಸಾರಿ, ಕ್ಯಾಬಿಗೆ ವೇಟ್ ಮಾಡ್ತಾ ಇದ್ದೀನಿ, ಸಾರಿ, ಬ್ಯುಸಿ ಇದ್ದೀನಿ.
ಕ್ಯಾಬ್ ಬರೋವರೆಗೆ ಒಂದೆರಡು ಕ್ವಶನ್ಗೆ ಆನ್ಸರ್ ಮಾಡ್ಬೋದಾ ಮೇಡಮ್?
ಸರಿ, ಕೇಳಿ.
ಮೇಡಮ್, ನೀವು ಇಷ್ಟಪಡೋ ಹುಡುಗ ಏನು ಕ್ವಾಲಿಟಿ ಇರಬೇಕು ಮೇಡಮ್?
ಏನು ಈ ಥರ ಕ್ವಶನ್ ಕೇಳಿದ್ರೆ?
ಇರಲಿ, ಪರವಾಗಿಲ್ಲ, ಹೇಳಿ.
ಫಸ್ಟಾಗಿ ಲಾಯಲ್ ಆಗಿರಬೇಕು.
ಲಾಯಲ್ ಆಗಿರಬೇಕು ಅಂದರೆ ಯಾವ ರೀತಿ loyal madam?
Like RCB fan ಥರ. RCB fan ಆಗಿದ್ರು ಸಾಕು.
ಮತ್ತೆ ನಿಮ್ ಬಗ್ಗೆ ಹೇಳಿ.
ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ನಾವು ಮುಟ್ಟೋದಿಲ್ಲ, ನಾವು ಕೇಸ್ ಹಾಕಾರ, ನಾವು ಹಂಗೆಲ್ಲ ಮುಟ್ಟೋದಿಲ್ಲ.
ಪ್ರೀತಿ ಮಾಡೋದಿದ್ರ ನಿಯತ್ಲೆ ಪ್ರೀತಿ ಮಾಡ್ರಿ. ಒಂದ್ಸಲ ಪ್ರೀತಿ ಮಾಡಿದ್ಮೇಲ ಜಾತಿ ಗೀತಿ ಒಟ್ಟ ನೋಡಕ್ ಹೋಗ್ಬ್ಯಾಡ್ರಿ.
ಅಣ್ಣ, ಏನ್ ಮೀಟ್ರ್ ಅಣ್ಣ ನಿಂದು? ನಾವಂತ ಹುಡುಗ್ಯಾರ ಬಾಜು ಸೀಟ್ ಖಾಲಿ ಇತ್ತಂದ್ರ ಕುಂದ್ರಾಕ ಹಿಂದ ಮುಂದ ನೋಡ್ತೀವಿ. ಅಂತದ್ರೊಳಗ ಆ ಹುಡುಗ್ಯಾರ ಜೊತೆ ರೀಲ್ಸ್ ಮಾಡಿಯಲ್ಲ ಅಣ್ಣ, ನಿನ್ನ ಧೈರ್ಯಕ್ಕೆ ನಂದು ಒಂದು ಇದಣ್ಣ.
व्लॉग नहीं होता, व्लॉग होता है। तो गाइज हमारे चैनल को करो सब सरप्राइज नहीं,
ಸಕ್ಕರ್ ಪಾಯಿಸ್.
हाँ, वही, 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 वही।